ಯವ್ವ, ನಾವು ಹೋಗಿ ಬರ್ತೀವಿ ನೋಡು. ಚಂದ ತೋರಿಸ್ಕೊಂಬರ್ರಿ ಅತ್ಯಾರ. ಅದೇನೋ ಕ್ಯಾನಿಂಗ್ ಅಂತಲ್ರಿ, ಅದು ಕ್ಯಾನಿಂಗ್ ಮಾಡಿಸ್ಕೋರಿ. ಯವ್ವ, ಅದು ಕ್ಯಾನಿಂಗ್ ಅಲ್ಬೇ, ಸ್ಕ್ಯಾನಿಂಗ್. ಹ್ಞೂ ಯವ್ವ, ಅದ ಆಳ ಅತ್ಯಾರ, ಅದ ಮಾಡಿಸ್ಕೊಂಬಿಡ್ರಿ. ಏನಿದ್ದು ಗೊತ್ತಾಕತಿ. ಹೊಳ ಮಳ ಹೊಟ್ಟೆ ನುಸ್ತತ್ ಹೊಟ್ಟೆ ನುಸ್ತತ್ ಅನ್ನಕತ್ತೀರಿ. ಚಂದ ತೋರ್ಸ್ಕೊಂಬರ್ರಿ. ಅಲ್ಲೇ ಕಾಕ ಬರ್ತಾನ ಆಳ್ಬೆ, ಕಾಕಾಗೆಲ್ಲ ಗೊತ್ತಾಗತ್ತ ಏನು ಮಾಡಿಸ್ಬೇಕು ಏನು ಬಿಡ್ಬೇಕು ಅಂತೇಳಿ. ನಿಮ್ಮ ಕಾಕ ಬರ್ತಾನ? ಆತು ಬಿಡು, ಚಲೋ ಆತ. ಆದ್ರೆ ಹುಷಾರಿವ, ನಿನ್ನೆ ನಿಮ್ಮಮ್ಮ ತಲೆ ಸುತ್ತ ಬಂದು ಬಿದ್ದಾಳ. ಮತ್ತು ಆಕಿನ ಕೈ ಬಿಟ್ಟ ಅಡ್ಡಾಡಕ್ಕೆ ಹೋಗ್ಬೇಡ ಪಾರವ್ವ. ಒಂದಿಟ್ಟು ಆಕಿ ಹಿಂದೆ ಇರು, ಅಮ್ಮನ ಹಿಂದೆ. ಒಂದು ಬಾಟ್ಲಿ ನೀರು ತುಂಬ್ಕೊಂಡ್ರಿ ಇಲ್ಲ ಹೋಗ್ರಿ. ಅಲ್ಲಿ ರೊಕ್ಕ ಕೊಟ್ರೆ ಸಿಗ್ತಾವ. ಒಂದು 10 ರೂಪಾಯಿ ಕೊಟ್ರೆ ಹಿಂದಿಂದ ನೀರು ಕೂಳು ಎಲ್ಲ ಕಟ್ಕೊಂಡು ಎಲ್ಲ ಅಡ್ಡಾಡಕ್ಕೆ ಹೋಗುನು. ಮನಿ ಬಿಟ್ಟು ಹೊರಗೆ ಹೋಗ್ಬೇಕಾದ್ರೆ ಒಂದು ಬಾಟ್ಲಿ ನೀರು ಇಟ್ಕೋಬೇಕು. I Saroji, ಈಗ ಬಂದೆ? ಹ್ಞೂ ಯಕ್ಕ. ರೇಣು ಎಲ್ಲದ ಅಲ್ಲಿ? ಆಕೆಗೆ ಆರಾಮಿದ್ದಿದ್ದಿಲ್ರಿ, ಅದಕ್ಕೆ ಅವ್ವ ಆಕಿನೇನು ಕರ್ಕೊಂಡು ಹೋಗಿ ಬಿಡು, ಜ್ವರ ಭಾಳ ಬಂದಾವು, ಇನ್ನೊಂದು 2 ದಿನ ಬಿಟ್ಟು ನೀನ ಬಂದು ಕರ್ಕೊಂಡು ಹೋಗ ಅಂದಳ್ರಿ ಅತ್ತಿ. ಅಲ್ಲೇ ಬಿಟ್ಟು ಬಂದೀನಿ. ಹ್ಞೂ ಚಲೋ ಆತ. ಅಲ್ಲಲ್ಲೇ ನಿನಗೇನಾರ ಬುದ್ಧಿಗಿದ್ದೆ ಐತೆನ? ಹರೇದಾಕಿನ ಕಟ್ಕೊಂಡು ಹೋಗಿ ಇಂತಲ್ಲಿ ಹೊಕ್ಕೇನ್ರಿ ಬಿಡ್ತೇನ್ರಿ ಅಂತ ಹೇಳಕ್ ಬರಂಗಿಲ್ಲನ? ಫೋನ್ ಚುಚ್ಚಪ್ ಮಾಡಿ ಇಟ್ಕೊಂಡ್ರೆ ಎದಕ್ಕೆ ಬಂತದ? ನಾವ್ ಏನಂತ ತಿಳ್ಕೊಬೇಕು? ಅತ್ತೇರ, ನನ್ನ ತಪ್ಪಾಗೈತ್ರಿ ಅತ್ತೇರ. ನೀವು ರೊಕ್ಕ ಕೊಟ್ರಿ ಅಂತ ಇವ್ರು ಬಂದು ಹೇಳಿದ್ರು. ನಾ ಮಾಡಿದ್ದು ನನಗೆ ಗೊತ್ತಾಗೈತ್ರಿ, ನಾ ಮಾಡಿದ್ದು ತಪ್ಪಾಗೈತ್ರಿ ಅತ್ತಿ. ಅದಕ್ಕೆ ರೊಕ್ಕ ತಗೊಬಂದೀನಿ ರೀ, ತಗೋರಿ ಅವ್ನು. ಅತ್ತಿ, ಇವ್ನ ರೊಕ್ಕ ತಗೋರಿ. ಈ ರೊಕ್ಕ ಎಲ್ಲಿಂದ ತಂದಿ? ಅವರು ಹೊಳ್ಳಿ ರೊಕ್ಕ ಕೊಟ್ರನ ಮುಣಗಿಸ್ದಾರ? ಅದು ಅತ್ತಿ, ಇಲ್ಲತ್ತಿ, ಅವರು ಗಂಟು ಹಾಕೊಂಡು ಹೋಗ್ಯಾರಿ. ಇವರು ಬಂದು ಅಲ್ಲಿ ಒದರಾಡಿ ನೀ ರೊಕ್ಕ ತೊಗೊಂಬಂದ ಮನೆಗೆ ಹೋಗ ಅಂತಂದ್ರೆ, ಅದಕ್ಕೆ ಇವ್ರು ಜಗಳ ಮಾಡಿದ್ರಲ್ಲ, ನಮ್ಮವ್ವ ನೋಡ್ಲಾರ್ದಕ್ಕೆ ನಮ್ಮ ಅಣ್ಣನ ತುಡುಗಿಲಿ ರೊಕ್ಕ ಕೊಟ್ಟಾಳ್ರಿ, ತಗೋರಿ ಅತ್ತಿ. ಅವು ಅಷ್ಟು ರೊಕ್ಕ ಮುಣಗ್ ಗಂಟ ಅದು ಹಂಗಾದ್ರೆ ಅವನೇನು ಬಿಡಂಗಿಲ್ರಿ. ಹಿಂದೆಗಡೆಗೆ ಪೊಲೀಸ್ ಕಂಪ್ಲೇಂಟ್ ಅದು ಕೊಡ್ತೀನಿ ರೀ. ಈಗ ಇವ್ನ ರೊಕ್ಕ ತಗೋರಿ. ಆಕೆ ಅವ್ವ ತವ್ರ ಮನ್ಯಾಗ ಎಷ್ಟು ದಿನ ಇದ್ರೂ ಆಡಿಕೆಕ್ಕವ್ವ, ಇವ್ನ ರೊಕ್ಕ ತೊಗೊಂಡು ಹೋಗು, ಹಿಂದೆಗಡೆ ಅದು ಏನು ಬರ್ತೈತಿ ಅದು ಮಾರಕ್ಕೆ ಬರ್ತೈತಿ ಅಂಥೇಳಿ ಕೊಟ್ಟಳ್ರಿ ಅತ್ತಿ. ತಗೊಳ್ರಿ ಇವ್ನ. ಬೇಡವ, ಇವನ್ ತೊಗೊಂಡು ಹೋಗಿ ನಿಮ್ಮ ಅವ್ವ ಕೊಡು. ಆಕೆಗೆ ವಯಸ್ಸಾಗೈತಿ ಪಾಪ. ನಿಮ್ಮ ಅಣ್ಣನ ತುಡುಗಿಲೆ ಕೊಟ್ಟಾಳ. ತನ್ನದು ತನಗಂತೆ ಎತ್ತಿಟ್ಕೊಂಡು ರೊಕ್ಕವು ಅವನ್ನ ನಿನಗೆ ಕೊಟ್ಟು ಕಳ್ಸೈತಿ ಪಾಪ. ಬ್ಯಾಡ, ಅವನ ರೊಕ್ಕ ತಗೊಂಡು ನಾವು ಯಾಕೆ ಪಾಪ ಕಟ್ಕೊಂಡಿ? ನೀ ಮನಿ ಸೊಸಿ ತಪ್ಪು ಮಾಡಿ ಅಂದ್ರೆ ಇನ್ನೇನು ಹೊರಗೆ ಹಾಕಕ್ಕಾಗಂಗಿಲ್ಲ. ನನ್ನ ಮಗ ಸಿಟ್ಟು ನೆಳೆಕ ಹಂಗತಿ ಮಾತಾಡೇನ ಹಂಗಂತೇಳಿ ನಿಮ್ಮವನ ರೊಕ್ಕ ಇಸ್ಕೊಳೋದು ನನಗೆ ಇಷ್ಟ ಆಗಂಗಿಲ್ಲ. ತೊಗೊಂಡು ಹೋಗು, ಹೊಳ್ಳಿ ನಿಮ್ಮವ್ ಕೊಡು. ಬ್ಯಾಡವ, ಪಾಪ ಆಕಿ ಪರಿಸ್ಥಿತಿನೂ ಗಂಭೀರ ಐತಿ, ಬ್ಯಾಡ, ತೊಗೊಂಡು ಹೋಗು. ನಮ್ಮ ಮನೆ ಒಡಿವಿ, ನೀನು ತಪ್ಪು ಮಾಡಿ ಅಂದ್ರೆ ಇನ್ನೇನು ಹೊರಗೆ ಒಗ್ಯಾಕಾಗತ್ತಾ? ಮತ್ತು ತಪ್ಪನ್ನ ತಿದ್ದಿ ಒಳಗೆ ಕರ್ಕೊಳಬೇಕಲ್ಲವ. ಏನಾರ ಒಂದು ಮಾಡಕ್ಕೆ ಬರ್ತೈತಿ, ಅವ್ರ ಕಂಪ್ಲೇಂಟ್ ಕೊಟ್ಟು ಅವ್ನ ರೊಕ್ಕ ಇಸ್ಕೊಳಕ್ ಬರ್ತೈತಿ. ಈಗ ಇವನ್ ರೊಕ್ಕನ ನಿಮ್ಮ ಅವ್ಗ ಕೊಡವ. ಹಾಂ, ವಯಸ್ಸಾದರ ಬಾಳೆ ಎಷ್ಟು ಕಷ್ಟ ಅಂತ ನನಗೆ ಗೊತ್ತೈತಿ. ಪಾಪ ಆಕಿ ತನಗಂತ ಇಟ್ಕೊಂಡು ರೊಕ್ಕನ ನಿನಗೆ ಕೊಟ್ಟಾಳ, ನಿನ್ನ ಕಷ್ಟ ಕಾಲ ಬಂದೈತೆ ಅಂತೇಳಿ. ಬೇಡವ, ಆ ರೊಕ್ಕ ನಾವು ಇಸ್ಕೊಂಡ್ವಿ ಅಂದ್ರೆ ನಾವು ಭಾಳ ಸಣ್ಣರಾಕಿವ್, ಬ್ಯಾಡ. ಇವನ್ ಹೋಗಿ ನಿಮ್ಮ ಕೊಟ್ಟು ಬಾ. ಯವ್ವ, ನಿನ್ನೆ ಬಗ್ಗಿ ಬಗ್ಗಿ ಬದ್ನಿಕಾಯಿ ಹರಿದಿದ್ದಕ್ಕ ನಡನ ಹಿಡ್ಕೊಂಡ್ಬಿಟ್ಟತ್ ನಾನು. ಯಾರಿಗೆ ಹೇಳೋದೆ ಯವ್ವ ನನ್ನ ಪರಿಸ್ಥಿತಿ?
ತಂಗಿವ, ಇವತ್ತ ನನ್ನ ಮಗಳನ್ನ ನೋಡಕ್ ಬರ್ತಾರ. ನೀನು ಮಧ್ಯಾಹ್ನ ಮ್ಯಾಗ ಮನಿ ಕಡೆ ಬಂದ್ಬಿಡು.
ಅಲ್ಲೇನ ಆಕೆಗೆ ಏನು ಭಾಳ ವಯಸ್ಸಾಗ್ಯಾವು, ಇನ್ನು ಸಣ್ಣ ಐತಿ ಹುಡುಗಿ, ಇಷ್ಟು ಲಘು ಕೊಡ್ತೀಯ ಆಕಿನ?
ನಾನು ಬ್ಯಾಡ ಅಂದ್ರ ನಾನು ಏನ್ ಕೇಳೋವಳ್ಳು. ಚಲೋ ಮಂಟನ ಬಂದತಿ, ಕೊಟ್ಟು ಬಿಡು ಕೊಟ್ಟು ಬಿಡು ಅಂತ ನಿಂತಾಳ.
ಯಾವ ಊರಾರ, ಏನ್ ಮಾಡ್ತಾನ ಹುಡುಗ?
ಬಿಸ್ನಳ್ಳಿಯರು ಹುಡುಗ, ಬಿಸ್ನೆಸ್ ಮ್ಯಾನ್. ಅದೆಲ್ಲ ಕಾರ್ ಐತಿ, ಒಂದು ಟ್ರ್ಯಾಕ್ಟರ್ ಐತಿ, ಒಂದು ಬೈಕ್ ಐತಿ, ಒಂದು ಹೊಲ ಫಲ ಅದಾವು, ಗೊಬ್ಬರದ ಅಂಗಡಿ ಐತಿ, ಒಂದು ಕಿರಾಣಿ ಅಂಗಡಿ ಐತಿ. ಅದೆಲ್ಲ ಗಟ್ಟಿ ಮುಟ್ಟದಾರ. ಹೊಲ್ದಾಗ ಒಂದು ಮನಿ ಹಾಕ್ಸ್ಯಾರ, ಊರಾಗ ಎರಡು ಮನಿ ಹಾಕ್ಸ್ಯಾರ, ಅದೆಲ್ಲ ಬೀಸಿ ಅದಾರ. ಇಬ್ರ ಗಂಡ್ ಮಕ್ಳು, ಒಬ್ಬ ಹೆಣ್ಮಗಳು, ಆಕಿನೂ ಮಾಸ್ತರ್ ತಿದಾಳಂತ. ಆಕಿನೂ ಅದು ಏನು ಚಿಂತಿಲ್ಲ, ಆಕಿಯು ಎರಡು ಮಕ್ಳು ಅದಾವಂತ. ಅದಕ್ಕೆ ಈಕಿ ನಮ್ಮಕ್ಕಿ ಏನಂದ್ಲು, ಇಂಥ ಮಂಟನ ಸಿಗಂಗಿಲ್ಲ, ಕೊಟ್ಟು ಬಿಡುನು ಅಂತ ನಿಂತಾಳ. ಅದಕ್ಕೆ ಬಂದು ನೋಡ್ಕೊಂಡ್ರ ಹೋಗ್ಲಿ ಅಂತೇಳಿ ನಾನು ಸುಮ್ಮನೆ ಆದ್ ನೋಡು.
ಈಗೇನ ಹಿರಿಯ ಹುಡುಗಗ ಏನ್ ಸಣ್ಣ ಹುಡುಗಗ?
ಹಿರಿಯ ಹುಡುಗಗ ಲಗ್ನ ಮಾಡ್ಯಾರ, ಅವಂಗೂ ಒಂದು ಗಂಡು ಮಗ ಐತಿ. ಇದು ಸಣ್ಣ ಅವಂಗ. ಇದು ಹೊರಗೇನಲ್ಲ, ನಿಮ್ಮ ಇನಿ ಕಳಬಳ್ಳ್ಯಾಗ. ಅದಕ್ಕೆ ಕೊಟ್ಟು ಬಿಡುನು ಅಂತೇನು ನಿಂತಾಳ. ಏನು ಮಾಡುದು, ಎಷ್ಟು ದಿನ ಓದಿದ್ರಾರ ಏನು ಅಂತೇಳಿ ಅನ್ನಕತ್ತಾಳ. ನನಗೂ ಮತ್ತು ಮನೆತನ ಬೇಸಿತ್ತು ಅಂದ್ರೆ ಕೊಟ್ಟು ಬಿಡುದು ಪಾಡ್ ಅನ್ಸೈತಿವ. ಅದಕ್ಕೆ ಅವ್ರು ಬಂದ್ರ ನೋಡ್ಕೊಂಡು ಹೋಗ್ಲಿ, ಮುಂದೆ ಏನೇನಾಗುತ್ತೆ ನೋಡಿದ್ರ ಆತಂತ.
ಏನ ಇನ್ನೂ ಸಣ್ಣಕ್ಕಿದಾಳ, ಇಷ್ಟು ಲಘು ಕೊಡಾಕ್ ಹೋಗ್ಬೇಡ್ರಿ. ಇನ್ನು 10ನೇ ಪೇಪರ್ ಬರೆಯಾಕತ್ತೈತಿ ಹುಡುಗಿ. ಆ ಹುಡುಗಿಗಿರೋ ಒಂದು ದಗದ ಹಚ್ಚಿಲ್ಲ ಏನಿಲ್ಲ, ಲಗ್ನ ಮಾಡ್ಕೊಡೋಣ ಕಳಿಸಿ ಬಿಡ್ತೀರಿ. ಅಲ್ಲಿ ಹೋಗಿ ಏನು ಮಾಡ್ಬೇಕ ಹುಡುಗಿ? ಹಿಂದೆಗಡೆ ಅತ್ತಿಗಳ ಕೈಲೇ ಗಂಡರ ಕೈಲೇ ಬೇಯಿಸ್ಕೊಳೋದನ?
ಅವರು ಒಂದ್ 2 ವರ್ಷ ಕರ್ಕೊಂಡು ಹೋಗಂಗಿಲ್ಲ ಅಂತ ಅಂದಾರಂತ. ಈಕಿ ನೋಡಿ ಎಲ್ಲ ಸುದ್ದಿ ಮಾಡ್ಕೊಂಡ್ ಬಂದಾಳ ಈಕಿ ನಮ್ಮ ತಾರತಿಗಡಿ. ಮತ್ತೆ ನಂದು ಏನೈತಿವ, ನಂದು ಏನಾರು ನಡೀತೈತೆ?
ನಿಮ್ಮ ನಿಮ್ಮ ಅನುಕೂಲಪ್ಪ, ನಾ ಏನು ಹೇಳಂಗಿಲ್ಲ. ಆದ್ರೆ ಹೆಣ್ಮಕ್ಳನ್ನ ಲಗ್ನ ಮಾಡ್ಕೊಡೋಕ್ಕಿಂತ ಮುಂಚೆ ಎಲ್ಲ ದಗದ ಕಲಿಸಿ ಲಗ್ನ ಮಾಡಿಕೊಡ್ರಿ. ಇಲ್ಲ ಅಂದ್ರೆ ಪಾಪ ತಂದೆ ತಾಯಿ ಬೇಯಿಸ್ಕೊಳೋದಾಕತಿ, ಅತ್ತಿಗಳು ಮಾವುಗಳು ಮೈನು ಬಾವುಗಳ ಕೈಯಾಗ. ನನಗ ಅನ್ನಕತ್ತಾಳ ಏನು ನಮ್ಮ ಅತ್ತಿ? ಇರ್ಬೇಕು, ದಿನಕ್ಕೊಂದ್ಸತಿ ನನಗೆ ಅನ್ಲಿಕ್ಕಂದ್ರೆ ಸಮಾಧಾನ ಆಗಂಗಿಲ್ಲ.
ರಶ್ಮಿ,
ಇವ್ರು ಕರ್ದಂಗ ಆಗಕತ್ತೈತಿ, ಇವ್ರೇನು ಬರ್ತಾರ? ನಿನ್ನೆ ಫೋನ್ಯಾಗ ಮಾತಾಡೇನೆ, ಇನ್ನೂ ಅದ ಗುಂಗ್ನ್ಯಾಗ ಅದೀನಿ.
ಏ ರಶ್ಮಿ,
ರೀ ನೀವು ನಾ ಕನಸು ಕಾಣಕತ್ತಿಲ್ಲ ಹೋದಿಲ್ಲ, ಕರೆ ಅಂದ್ರೆ ಬಂದಿರಿ ನೀವು?
ಏ ಪೆದ್ದಿ, ಕನಸಲ್ಲ, ನಾನ ಕುಡ್ದು ನಿಂತಂಗ ನಿಂತೀನಿ, ಕನಸಲ್ಲ, ನಿಜವಾಗ್ಲೂ ಬಂದೀನಿ.
ಚಂದ್ರು, ಯಪ್ಪ ನಿನ್ ನೋಡಿ ಎಷ್ಟು ಖುಷಿ ಆತಿಪ್ಪ. ಮುಂಜಾನೆ ಹೊರ್ತ ನನ್ನ ಕಣ್ಣ ನಾನು ನಂಬಕ್ಕಾಗವಲ್ದು.
ಏನಪ್ಪ ಚಂದ್ರು, ಇದೇನು ಸಕ ಸಬ್ದಿಲ್ಲಾರ್ದ ಬಂದಿ, ಆರಾಮದಿಯಾ? ಆರಾಮ್ ನೋಡ್ ಮಾವ.
ನೀವೇನು ಫೋನ್ ಹೇಳೇ ಇಲ್ಲ. ನಿನ್ನೆ ಆಟೋ ತನ ಮಾತಾಡಿ ನಿಮ್ ಕೂಡ ಬರ್ತೀನಿ ಅಂತ ಏನು ಸುದ್ದಿನೇ ಹೇಳಿಲ್ಲಲ್ಲ ನೀವು.
ಬೇಕಂತ ಹೇಳಿಲ್ಲ ನಾನು.
ಹೋಗ್ರೆ, ನೀವು ಯಾಕೆ ಹೇಳಿಲ್ಲ ನನಗ? ಚಂದ್ರು, ನಾ ಫೋನ್ ಹಚ್ಚಿದಾಗ ನನಗೂ ಹೇಳಿಲ್ಲಲ್ಲಪ್ಪ ನೀನು.
ನಮ್ದು ಬೆಂಗಳೂರಾಗ ಕೆಲಸ ಇತ್ತು, ಅದಕ್ಕೆ ಒಂದು 10 ಮಂದಿನ ಕಳ್ಸಿದ್ರು. ಬರೋದು ಡೌಟ್ ಇತ್ತು. ಮತ್ತು ನಾನು ಒಂದೆರಡು ದಿನ ರಜಾ ಕೇಳಿದೆ ಹಿಂಗೆ ಅಂತೇಳಿ. ಅದಕ್ಕೆ ಹೋಗಿ ಬಾ ಅಂತಂದ್ರೆ ನಿನ್ನೆ ರಾತ್ರಿನ ಹತ್ಬಿಟ್ಟು ನೋಡುವ, ನಿಮ್ಮನ್ನ ಮಾತಾಡ್ಸ್ಕೊಂಡು ಹೋದ್ರಾತಂತೇಳಿ ಬಂದೆ.
ಅಯ್ಯೋ, ಹಂಗಾರೆ 2 ದಿನ ಇದ್ದು ಹೋಗ್ಬಿಡವ. ಅಂದ್ರೆ ನಾಳೆ ರಾತ್ರಿ ಹತ್ತಿ ಬಿಡ್ತೀಯನ?
ಮತ್ತೆ ಹೋಗ್ಲೇಬೇಕು ನಾವು, ಮತ್ತೆ ಡೆಲ್ಲಿಗೆ ಹೋಗ್ಬೇಕು ಅದಕ್ಕೆ.
ರಶ್ಮಿ, ಬ್ಯಾಗ್ ತಗೋಬೇ, ಒಂದಿಟ್ಟು ಚಾಪ ಮಾಡಿ ನಡಿ.
ಗಂಡ ಬಂದ್ರು ಸಂತೋಷನ್ಯಾಗ ರಶ್ಮಿ ಗಾಬರಿಯಾಗಿ ನಿಂತು ಬಿಟ್ಟಾಳ ನೋಡಿ ಅಕ್ಕ.
ಹ್ಞೂ ಅತ್ತೆ, ಇವರು ಬರ್ತಾರಂತ ನನಗೆ ಗೊತ್ತೇ ಇದ್ದಿದ್ದಿಲ್ಲ. ನನಗೆ ಎಷ್ಟು ಖುಷಿ ಆಗತ್ತತಿ.
ಯವ್ವ ಆರಾಮದಿಯಲ್ಲ? ಅಣ್ಣ ಎಲ್ಲಿದಾನ? ವೈನಿ ಇನ್ನೂ ಬಂದಿಲ್ಲ?
ನಿಮ್ಮಣ್ಣ ನಶಿನಾಗ ಕರಿಯಾಕ ಹೋದ್ನಪ್ಪ ನಿಮ್ಮ ಇನ್ನಿನ್ನ. ನಮ್ಮ ಕೂಡ ಹಿಂದೆಗಡೆ ಮಾತಾಡೋದು ಇದ್ದೇ ಇರುತ್ತ. ಎಷ್ಟು ದಿನ ಆತಪ್ಪ ಪಾಪ, ನಿನ್ನ ಹೆಂಡತಿ ಬಿಟ್ಟು ಹೋಗು, ಮೊದ್ಲೇಕ ಆಕಿನ ಮಾತಾಡ್ಸಿ ಹೋಗು ಪಾಪ. ಅದು ಏನು ತಿಳ್ಕೊಳಕಿಲ್ಲ, ಹೋಗು ಆಕಿನ ಮೊದ್ಲೇಕ ಮಾತಾಡ್ಸಿ ಹೋಗ್ಯಪ್ಪ, ಹಿಂದೆಗಡೆ ನಮ್ಮ ಮಾತಿದ್ದೇ ಇರ್ತಾವ. ಯವ್ವ, ನಾನು ನಾಳೆ ಊರಿಗೆ ಹೋಗ್ಬಿಡ್ತೀನವ, ಬಂದು ಎಷ್ಟು ದಿನ ಆತು ಬೇಯವ್ವ. ಇನ್ನೊಂದು 2 ದಿನ ಇರ ನನ್ನ ಮಗಳ. ಬೇಡವಾ, ಹೋಗ್ತೀನಿ. ನಮ್ಮದು ಹೊಲದಾಗ ದಗದೈತಿ, ಮತ್ತು ಅವರು ಬೇರೆ ದೇಶಕ್ಕೆ ಹೋಗ್ಬೇಕು, ಅವ್ರದ್ದು ಒಂದಿಟ್ಟು ಅವು ಅಡ್ಡಾಡಿ ಅವು ಏನೇನು ಡಾಕ್ಯುಮೆಂಟ್ ತೆಗೆಸ್ಕೋಬೇಕು. ಮತ್ತು ಅವರು ಹೊಲಕ್ಕೆ ಹೋಗ್ಲಿಲ್ಲ, ನಾನು ಹೋಗ್ಲಿಕ್ಕಂದ್ರೆ ಹೆಂಗೆ ಬೇಯವ? ಅತ್ತಿಯರು ಒಬ್ಬರೇ ಎಲ್ಲ ನಿಭಾಯಿಸೋಕ್ಕಾಗಂಗಿಲ್ಲ, ನಾನು ಹೊಕ್ಕಿನ ಬೇಯವ. ನಿಮ್ನಾಗೇನಿದಾಳ ಇಲ್ಲ, ಆಕೆ ನೋಡ್ಕೊತಾಳ ಬಿಡು. ಇನ್ನೂ ಸಣ್ಣಕ್ಕಿದಾಳ ಬೇಕಿಗೆ ಏನೂ ಅರ್ಥ ಆಗಲ್ಲ. ಸಣ್ಣರ್ ಸಣ್ಣರ್ ಅನ್ಕೊಂಡ ಯವ್ವ ಅಂತಾರ ತಲೆ ಮ್ಯಾಗ ಹಿಂಡಿ ಎರಿದು. ಯಾರನ್ನಾರ ನಂಬೋದು, ಈ ನೆಗ್ಯಾನಿಯರನ್ನ ಒಟ್ಟ ನಂಬಾರ್ದು. ಹಂಗೇನಿಲ್ಲ ಬೇವ, ಯಾಕೆ ಹಂಗತಿ ವಿಚಾರ ಮಾಡ್ತಿ? ಸುನಂದ, ನನಗೆ ನಿನ್ನ ಸುಖ ಮುಖ್ಯ. ಅಲ್ಲಿ ಹೋಗಿ ನೀ ಬಿಸಿಲಾಗೆಲ್ಲ ಮಾಡ್ತಿಲ್ಲ, ನನಗೆ ಒಟ್ಟಾದ ಸಹಿಸ್ಕೊಳಕ್ಕಾಗಂಗಿಲ್ಲ. ನಿನಗೇನು ಅಂತ ದರ್ದು ಬಂದತಿ ಬಿಸಿಲಾಗೆಲ್ಲ ಮಾಡೋದು? ನಾ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ. ಇಲ್ಲೇ ನಮ್ಗೆ ಬೇಕು ಬೇಡದಷ್ಟು ಆಸ್ತಿ ಐತಿ. ಅದಕ್ಕೆ ನಾ ಏನಂತೀನಿ ಅಂದ್ರೆ, ನಿನ್ನ ಗಂಡನ ಕರ್ಕೊಂಬಂದು ಇಲ್ಲೇ ಇದ್ಬಿಡು, ಇಬ್ರು ಇಲ್ಲೇ ಮಾಡ್ಕೊಂತೀನ್ರಿ. ಅಲ್ಲೇ ಇರುವಂಥ ಹರ್ಕತೆ ಏನೈತಿ, ಹೌದಿಲ್ಲ? ಅವ್ವ, ನಮ್ಮ ಅತ್ತಿ ಇಷ್ಟು ವರ್ಷ ನನ್ನ ಗಂಡನ ಸಾಕಿ ಸಲಿವಿ ದೊಡ್ಡವಳು ಮಾಡ್ಯಾಳ. ಈಗ ನಾನು ನನ್ನ ಗಂಡನ ಕರ್ಕೊಂಬಂದು ಇಲ್ಲಿದ್ನೆ ಅಂದ್ರೆ ಎಷ್ಟು ಮಟ್ಟಿಗೆ ಸರಿ? ನಮ್ಮ ಅತ್ತೆ ಎಷ್ಟು ನೊಂದ್ಕೊಂತಾಳ? ತಾಯಿ ಮಗನ್ನ ನಾ ಹೆಂಗೆ ಬೇರೆ ಮಾಡಲಿ ಬೇವ? ನಾವಲ್ವಾ, ನನ್ನ ಮನಸ್ಸು ಒಪ್ಪಂಗಿಲ್ಲ. ನನಗೇನಾರ ಆತಂದ್ರೆ ನಿನಗೆ ತಡ್ಕೊಳಕ್ಕಾಗಲ್ಲ. ಅಂಥದ್ರಾಗ ಆಕಿನೂ ಒಂದು ಹೆಣ್ಣು ನಮ್ಮ ಅತ್ತಿ, ಆಕಿಗೆ ಮನಸ್ಸು ನೂಸಂಗಿಲ್ಲ ಅನ್ಬೆ. ಈ ವಯಸ್ಸಾದ ಕಾಲಕ್ಕೆ ನಮ್ಮ ಅತ್ತಿನ ಮರಗ ಸಂಧ್ಯಾಬೆ ಬ್ಯಾಡವಾ, ನನಗೆ ತಾಯಿ ಮಗನ ಅಗಲಿಸಿ ಇರುವಂಥದ್ದು ಕರ್ಮ ಬಂದಿಲ್ಲ. ಅಷ್ಟಕ್ಕೂ ನನಗೆ ಅಲ್ಲಿ ಏನು ತ್ರಾಸ ಐತಿ ನೋಡು. ನಮ್ಮ ಅತ್ತಿ ಒರಟಾಗಿ ಮಾತಾಡ್ತಾಳೆ ಅಷ್ಟೆ, ಆದ್ರೆ ನಮ್ಮ ಅತ್ತಿ ಗುಣ ಭಾಳ ಚಲೋ ಅದಾವ ಬೇ. ಮನಸ್ಸು ಮಾತ್ರ ಭಾಳ ಸೂಕ್ಷ್ಮ ಐತಿ ಆಕಿದು. ಆದ್ರೆ ಆಕಿ ಕೋಪ ಮಾಡ್ಕೊತಾಳ ಅಷ್ಟೆ, ಎಲ್ಲರ ಜೊತೆ ಮಾತಾಡ್ಬೇಕಾದ್ರೆ ರಫಾಗಿ ಮಾತಾಡ್ತಾಳ. ಮನಸ್ಸು ಮಾತ್ರ ಭಾರಿ ಮೃದು ಐತಿ ಬೇವ. ನನಗೇನು ಕಡಿಮೆ ಇಲ್ಲ ಮನ್ಯಾಗ. ನಿಮ್ಮ ಅಪ್ಪಗೂ ಇದನ್ನ ಅಂದೆ, ನಿಮ್ಮ ಅಪ್ಪನೂ ನಿನ್ನಂಗ ಅಂದ, ನೀನು ನಿಮ್ಮ ಅಪ್ಪನಂಗ ಅನ್ನಕತ್ತೇನವ? ಏನ ನನಗೆ ತಿಳಿದಿದ್ದು ನಾ ಹೇಳಿದ್ನೆ.
ಅಲ್ಲ, ನನಗೆ ನೀನು ಕುಂದ್ರಿಸಿ ಮಾಡ್ತೀವ, ಆಕಿನೂ ಏನು ದಗನ ಮಾಡಂಗಿಲ್ಲ ಇಲ್ಲ ಅಂತ ಅನಿಸ್ತತಿ. ಆಕಿನ ಹೊಲಕ್ಕೆ ಕರ್ಕೊಂಡು ಹೋಗ್ಬೇಕಿಲ್ಲ, ಬರೇ ನೀನು ಒಬ್ಬಾಕೆ ಹೊಕ್ಕಿ ಹೊಲಕ್ಕೆ. ಆಕಿಕಿನ ಹೆಚ್ಚಿನ ಸಾಲಿ ಕಲ್ತೀನಿ ನೋಡಿದ್ರೆ ಆ ಹುಡುಗಿ ಬರೀ ಮನ್ಯಾಗ ಇರ್ತತಿ, ನಿನ್ನ ಮಾತ್ರ ಹೊಲಕ್ಕೆ ಕಳಿಸ್ತಾಳೆ ಮತ್ತೆ. ಯವ್ವ, ನನ್ನ ಬಾಳೆ ಬೇ, ನಾವು ಹೊಲಕ್ಕೆ ಹೋಗಬೇಕು. ಒಂದು ರೈತನ ಹೆಂಡತಿಯಾಗಿ ನಮ್ಮ ಮನ್ಯಾಗ ಹೆಂಗಿರಕ್ಕಾಗತ್ತೆ ಹೇಳು? ನನ್ನ ಗಂಡ ಕಷ್ಟಪಟ್ಟು ಹೊಲ ದುಡಿತಿರ್ಬೇಕಾದ್ರ ನಾನು ಅವನ ಕೂಡ ಸಾತಾಗಿ ದುಡಿಬೇಕಿಲ್ಲ. ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅಂತೇಳಿ ನಾ ಯಾಕೆ ತಲೆ ಕೆಡಿಸ್ಕೋಬೇಕು? ನನ್ನ ಜೀವನ, ನನ್ನ ಮನೆ, ನನ್ನ ಬಾಳೆ ಅದು. ನಾನು ಇನ್ನೊಬ್ರು ಮಾಡಲಿ ಅಂತ ಅನ್ನಂಗಿಲ್ಲ, ಅವ್ರಿಗೆ ತಿಳಿದು ಅವರೇ ಮಾಡ್ಬೇಕು. ನೋಡು, ಆ ಭಗವಂತ ಒಬ್ಬ ಕಣ್ ತಕೊಂಡು ನೋಡ್ತಿರ್ತಾನೆ, ಹೌದಿಲ್ಲ? ಅವ್ರು ಮಾಡಲಿ ಇವ್ರು ಮಾಡಲಿ ಅಂತ ಕಾಕೋತ ಕೂಡ್ಬಾರ್ದು ಬೇವ. ನಮ್ಮ ಕೆಲಸ ಏನೈತಿ ಅದನ್ನ ನಾವು ಮಾಡ್ಕೊಂಡು ಹೋಗ್ಬೇಕು. ನಾನು ನಿನ್ನಷ್ಟು ಓದಿಲ್ಲವ, ನಿನ್ನಷ್ಟು ತಿಳುವಳಿಕೆನೂ ಇಲ್ಲ. ನಾನು ಅಂಕರು ಹೇಳುವಷ್ಟು ಹೇಳ್ತೀನಿ, ಮುಂದೆ ನಿನ್ನ ವಿಚಾರ. ಬೆನ್ನಿ ತಂದೀನಿ, ತೊಗೊಂಡು ಹೋಗು. ಹಾಂ, ಸೋಮಶೇಖರಪ್ಪ ಬರ್ತಾನಂತನ ಕರಿಯಾಕ? ಹ್ಞೂ, ಅವರ ಬರ್ತಾರಂತ. ಮಧ್ಯಾಹ್ನ ಮ್ಯಾಗ ಹೋಗ್ಬಿಡ್ತೀವಿ, ಬಂದು ಒಂದು ತಾಸು ಇರ್ತಾರೋ, ಹೋಗ್ಬಿಡ್ತೀವಿ.